ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂಬತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ ಅವ್ಯಕ್ತ ಬಾಪ್ದಾದ ರಿವೈಸ್ ಮುರಳಿಯ ದಿನಾಂಕ ಮೂರು ಎರಡು ಎರಡು ಸಾವಿರದ ಎರಡು. ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನ ಮಾಡಿಕೊಳ್ಳಿರಿ, ಸರ್ವ ಖಜಾನೆಗಳಲ್ಲಿ ಸಂಪನ್ನರಾಗಿರಿ. ಇಂದು ಸರ್ವ ಖಜಾನೆಗಳ ಮಾಲೀಕ ತನ್ನ ಖಜಾನೆಗಳಿಂದ ಸಂಪನ್ನರಾಗಿರುವ ಮಕ್ಕಳನ್ನು ನೋಡ್ತಾ ಇದ್ದಾರೆ. ಮಕ್ಕಳು ಪ್ರತಿಯೊಬ್ಬರೂ ಸರ್ವ ಖಜಾನೆಗಳಿಂದ ಸಂಪನ್ನರಾಗಿದ್ದಾರೆ. ಯಾವ ಮಕ್ಕಳು ಸಂಪನ್ನರಾಗಿರ್ತಾರೆ ಅವರ ಚಿಹ್ನೆ ಸದಾ ಪ್ರಾಪ್ತಿ ಸ್ವರೂಪ, ತೃಪ್ತ ಆತ್ಮರಾಗಿ ಕಂಡುಬರುವುದು. ಏಕೆಂದರೆ ಸದಾ ಸಂಪನ್ನರಾಗಿರುವ ಕಾರಣ ಸದಾ ಖುಷಿಯಲ್ಲಿರುವುದು. ಏಕೆಂದರೆ ಸದಾ ಸಂಪನ್ನರಾಗಿರುವ ಕಾರಣ ಸದಾ ಖುಷಿಯಲ್ಲಿ ಇರುವುದು ಕಂಡುಬರುವುದು. ಪ್ರತಿಯೊಬ್ಬರೂ ತಮ್ಮೊಂದಿಗೆ ತಾವೇ ಕೇಳಿಕೊಳ್ಳಬೇಕು, ತನ್ನ ಬಳಿ ಎಷ್ಟು ಖಜಾನೆಗಳು ಜಮಾ ಆಗಿವೆ. ಈ ಅವಿನಾಶಿ ಖಜಾನೆ ವರ್ತಮಾನದಲ್ಲಿಯೂ ಪ್ರಾಪ್ತಿಯಾಗಿವೆ ಹಾಗೂ ಭವಿಷ್ಯದಲ್ಲಿ ಅನೇಕ ಜನ್ಮಗಳವರೆಗೆ ತಮ್ಮ ಜೊತೆಯಲ್ಲಿ ಇರ್ತವೆ. ಈ ಖಜಾನೆಗಳು ಎಂದಿಗೂ ವಿನಾಶವಾಗೋದಿಲ್ಲ. ಎಲ್ಲದಕ್ಕಿಂತಲೂ ಪ್ರಪ್ರಥಮ ಖಜಾನೆ ಈ ಜ್ಞಾನದ ಖಜಾನೆಯಾಗಿದೆ. ಈ ಜ್ಞಾನದ ಖಜಾನೆಯಿಂದ ಈ ಸಮಯದಲ್ಲಿಯೂ ನೀವೆಲ್ಲರೂ ಮುಕ್ತಿ ಹಾಗೂ ಜೀವನ್ಮುಕ್ತಿಯ ಅನುಭವ ಮಾಡುತ್ತಿದ್ದೀರಿ. ಜೀವನದಲ್ಲಿರುತ್ತಾ, ಹಳೆಯ ಜಗತ್ತಿನಲ್ಲಿರುತ್ತಾ, ತಮೋಗುಣ ವಾಯುಮಂಡಲದಲ್ಲಿರುತ್ತಾ ಜ್ಞಾನದ ಖಜಾನೆಯ ಆಧಾರದಿಂದ ಈ ಎಲ್ಲ ವಾಯುಮಂಡಲ ಪ್ರಕಂಪನಗಳಿಂದ ಮುಕ್ತರಾಗಿದ್ದೀರಾ. ಕಮಲ ಪುಷ್ಪದ ಸಮಾನ ಅನಾಸಕ್ತ ಮುಕ್ತ ಆತ್ಮರು ದುಃಖದಿಂದ, ಚಿಂತೆಗಳಿಂದ, ಅಶಾಂತಿಯಿಂದ ಮುಕ್ತರಾಗಿದ್ದೀರಾ. ಜೀವನದಲ್ಲಿರುತ್ತಾ ದುಶ್ಚಟಗಳ ಬಂಧನದಿಂದ ಮುಕ್ತರಾಗಿದ್ದೀರಾ. ವ್ಯರ್ಥ ಸಂಕಲ್ಪಗಳ ಬಿರುಗಾಳಿಗಳಿಂದ ಮುಕ್ತರಾಗಿದ್ದೀರಾ. ಮುಕ್ತರಾಗಿದ್ದೀರಾ? ಎಲ್ಲರೂ ಕೈಯಾಡಿಸುತ್ತಾ ಇದ್ದಾರೆ.
ಹೀಗೆ ಮುಕ್ತಿ ಹಾಗೂ ಜೀವನ್ಮುಕ್ತಿ ಈ ಜ್ಞಾನ ಖಜಾನೆಗಳ ಫಲವಾಗಿದೆ, ಪ್ರಾಪ್ತಿಯಾಗಿದೆ. ಒಂದು ವೇಳೆ ವ್ಯರ್ಥ ಸಂಕಲ್ಪಗಳು ಬರಲು ಪ್ರಯತ್ನ ಮಾಡ್ತವೆ, ನಕಾರಾತ್ಮಕ ಸಂಕಲ್ಪಗಳು ಸಹ ಬರ್ತವೆ. ಆದರೆ ಜ್ಞಾನ ಅರ್ಥಾತ್ ತಿಳುವಳಿಕೆಯಾಗಿದೆ. ಅಂದಾಗ ವ್ಯರ್ಥ ಸಂಕಲ್ಪ ಹಾಗೂ ನಕಾರಾತ್ಮಕ ಸಂಕಲ್ಪಗಳ ಕರ್ತವ್ಯ ಬರುವುದಾಗಿದೆ ಹಾಗೂ ಜ್ಞಾನಿ ಆತ್ಮಗಳ ಕರ್ತವ್ಯ ಇವುಗಳಿಂದ ಮುಕ್ತ, ನ್ಯಾರ ಹಾಗೂ ತಂದೆಗೆ ಪ್ರಿಯರಾಗಿರುವುದಾಗಿದೆ. ಆದ್ದರಿಂದ ಜ್ಞಾನದ ಖಜಾನೆ ಪ್ರಾಪ್ತಿಯಾಗಿದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿ. ಸಂಪನ್ನ ಆಗಿದೆಯೇ? ಸಂಪನ್ನ ಆಗಿದ್ದೀರಾ ಅಥವಾ ಕಡಿಮೆ ಇದೆಯೇ? ಒಂದು ವೇಳೆ ಕಡಿಮೆ ಇದ್ದರೆ ಇದನ್ನು ಜಮಾ ಮಾಡಿಕೊಳ್ಳಿರಿ, ಹಾಗೆ ಖಾಲಿಯಾಗಿ ಇರಬೇಡಿ. ಹಾಗೆಯೇ ಯೋಗದ ಖಜಾನೆಯಿಂದ ಸರ್ವಶಕ್ತಿಗಳ ಪ್ರಾಪ್ತಿಯಾಗ್ತದೆ. ಆದ್ದರಿಂದ ಯೋಗದ ಖಜಾನೆಯ ಮುಖಾಂತರ ಸರ್ವಶಕ್ತಿಗಳು ಜಮಾ ಆಗಿವೆಯೇ ಎಂದು ನಿಮ್ಮನ್ನು ನೀವು ನೋಡಿಕೊಳ್ಳಿರಿ. ಒಂದು ವೇಳೆ ಒಂದು ಶಕ್ತಿಯಾದರೂ ಕಡಿಮೆ ಇದ್ದರೆ ಅದು ಸಮಯದಲ್ಲಿ ಮೋಸ ಮಾಡುತ್ತದೆ. ನಿಮ್ಮೆಲ್ಲರ ಸ್ವಮಾನವಾಗಿದೆ ಮಾಸ್ಟರ್ ಸರ್ವಶಕ್ತಿವಾನ್ ಎಂದು. ಕೇವಲ ಶಕ್ತಿವಂತರೆಂಬ ಸ್ವಮಾನವಿಲ್ಲ. ಸರ್ವಶಕ್ತಿವಾನ್ ಅಂದರೆ ಸರ್ವಶಕ್ತಿಗಳ ಖಜಾನೆ ಯೋಗಬಲದಿಂದ ಜಮಾ ಆಗಿದೆಯೇ, ತುಂಬಿದೆಯೇ, ಪ್ರಾಪ್ತಿ ಸ್ವರೂಪರಾಗಿದ್ದೀರಾ ಅಥವಾ ಕಡಿಮೆ ಇದೆಯೇ? ಏಕೆ ಈಗ ತಮ್ಮ ಕೊರತೆಯನ್ನು ತುಂಬಿಕೊಳ್ಳಬಹುದು, ಇನ್ನೂ ಅವಕಾಶವಿದೆ. ಮುಂದೆ ಸಂಪನ್ನ ಮಾಡಿಕೊಳ್ಳುವ ಸಮಯ ಸಮಾಪ್ತಿಯಾಗುವುದು, ಆಗ ಕೊರತೆ ಉಳಿದು ಬಿಡುತ್ತದೆ. ಆದ್ದರಿಂದ ಈ ರೀತಿ ಪರಿಶೀಲನೆ ಮಾಡಿಕೊಳ್ಳಿರಿ. ಒಂದು ವೇಳೆ ಯಾವುದಾದರೂ ಶಕ್ತಿಯ ಪರ್ಸೆಂಟೇಜ್ ಕಡಿಮೆ ಇದ್ದರೆ ಫುಲ್ ಪಾಸ್ ಎಂದು ನಿಮ್ಮನ್ನು ಕರೆಯೋದಿಲ್ಲ. ಏಕೆಂದರೆ ಯಾರನ್ನೇ ಕೇಳಿದರೂ ಸಹ ನಿಮ್ಮೆಲ್ಲರ ಲಕ್ಷ್ಯ ಫುಲ್ ಪಾಸ್ ಆಗುವುದಾಗಿದೆಯಲ್ಲವೇ, ಅಥವಾ ಅರ್ಧದಷ್ಟು ಪಾಸ್ ಆಗುವುದಿ ಆಗಿದೆಯೋ? ಎಲ್ಲರೂ ಹೇಳುತ್ತೀರಿ ನಾವು ಸೂರ್ಯವಂಶರಾಗುತ್ತೇವೆ, ಚಂದ್ರವಂಶೀಯರಾಗುವುದಿಲ್ಲ. ಚಂದ್ರವಂಶಿಯಾಗುವಿರಾ? ಬಾಪ್ದಾದರವರು ತುಂಬಾ ಉತ್ತಮವಾದ ಸಿಂಹಾಸನವನ್ನು ಕೊಡುವರು, ಹಾಗಾದರೆ ಚಂದ್ರವಂಶೀಯವರ ಆಗುವಿರಾ? ಭಾರತೀಯ ಮಕ್ಕಳು ಸೂರ್ಯವಂಶ ವಂಶದವರಾದರೆ ವಿದೇಶದವರು ಚಂದ್ರವಂಶೀಯರಾಗುವಿರಾ? ಆಗುವುದಿಲ್ಲ ಅಲ್ಲವೇ? ಚಂದ್ರವಂಶೀಯರಾಗಬೇಕು, ಸೂರ್ಯವಂಶೀಯರಾಗಬಾರದು. ಸೂರ್ಯವಂಶೀಯರಾಗಲೇಬೇಕು. ಬಾಪ್ದಾದ ಚಿಟ್ಚಾಟ್ ಮಾಡ್ತಾ ಇದ್ದಾರೆ. ಸೂರ್ಯವಂಶೀಯವರಾಗಲೇಬೇಕೆಂಬ ದೃಢ ನಿಶ್ಚಯವಿದೆ. ತಂದೆ ಹಾಗೂ ಸ್ವಯಂ ಜೊತೆ ಪ್ರತಿಜ್ಞೆ ಮಾಡುವಿರೆಂದಾಗ ಯಾವ ಶಕ್ತಿಯ ಕಡಿಮೆ ಆಗಬಾರದು. ಒಂದು ವೇಳೆ ಸಮಸ್ಯೆ ಪರಿಸ್ಥಿತಿಗಳ ಅನುಗುಣವಾಗಿ ಪರ್ಸೆಂಟೇಜ್ ಕಡಿಮೆಯಾದರೆ ಹದಿನಾಲ್ಕು ಕಲೆಯ ಚಂದ್ರವಂಶ ವಂಶದವರು ಆಗಿಬಿಡುವಿರಿ. ಆದ್ದರಿಂದ ಬಾಪ್ದಾದರವರು ಈಗಿನ ಸಮಯದಲ್ಲಿ ನಾಲ್ಕು ಕಡೆಯ ಎಲ್ಲ ಮಕ್ಕಳ ದಿನಚರಿ ಲೆಕ್ಕಪತ್ರವನ್ನು, ರಿಜಿಸ್ಟರನ್ನು ಪರಿಶೀ ಪರಿಶೀಲನೆ ಮಾಡ್ತಾ ಇದ್ದಾರೆ. ಬಾಪ್ದಾದರವರ ಬಳಿಯೂ ಸಹ ಮಕ್ಕಳ ಪ್ರತಿಯೊಬ್ಬರ ರಿಜಿಸ್ಟರ್ ಇದೆ.
ಏಕೆಂದರೆ ಸಮಯದನುಸಾರವಾಗಿ ಮುಂಚಿತವಾಗಿಯೇ ಮಕ್ಕಳಿಗೆ ಬಾಪ್ತಾದರವರು ಏನು ತಿಳುವಳಿಕೆ ನೀಡ್ತಾ ಇದ್ದಾರೆಂದರೆ, ಸಮಯದ ತೀವ್ರತೆಯ ಅನುಗುಣವಾಗಿ ಇನ್ನು ಯಾವಾಗಲಾದರೂ ಎಂದು ಹೇಳಬೇಡಿರಿ, ಈಗಲೇ ಪ್ರಾಪ್ತಿ ಸ್ವರೂಪ ಆಗಬೇಕು ಎಂದು ಹೇಳಿರಿ. ಯಾವಾಗಲಾದರೂ ಆಗಿಬಿಡುವೆನು, ಮಾಡಿಬಿಡುವೆನು, ಆಗುವುದಂತೂ ಆಗಲೇಬೇಕು ಎಂದು ವಿಚಾರ ಮಾಡಬೇಡಿರಿ. ಆಗುವುದೇನೋ ಆಗಬೇಕು ಎಂದು ಹೇಳಬೇಡಿ. ಈಗಿನ ಈಗೀಗ ಆಗಲೇಬೇಕೆಂಬ ನೆನಪಿಟ್ಟುಕೊಳ್ಳಿ. ಸಮಯದ ಗತಿ ತೀವ್ರವಾಗ್ತಾ ಆತ್ಮ ಇದೆ ಆಗುತ್ತಾ ಇದೆ. ಆದ್ದರಿಂದ ತಂದೆಯ ಸಮಾನಾಗಬೇಕು, ಫುಲ್ ಪಾಸ್ ಆಗಬೇಕು, ಹದಿನಾರು ಕಲಾ ಸಂಪನ್ನ ಆಗಬೇಕೆಂಬ ಲಕ್ಷ್ಯವನ್ನೇನು ಇಟ್ಟುಕೊಂಡಿದ್ದೀರಿ. ಬಾಪ್ತಾದರವರು ಸಹ ಲಕ್ಷ್ಯ ಹಾಗೂ ಪ್ರತ್ಯಕ್ಷ ಸ್ವರೂಪದ ಲಕ್ಷಣಗಳು ಸಮಾನ ಆಗ ಆಗಿಬಿಡಬೇಕೆಂದು ಬಾಪ್ತಾದರವರು ಬಯಸ್ತಾರೆ. ಯಾವಾಗ ಲಕ್ಷ್ಯ ಹಾಗೂ ಲಕ್ಷಣಗಳೆರಡೂ ಸಮಾನ ಆಗುವವೋ ಆಗಲೇ ಸಹಜವಾಗಿ ತಂದೆಯ ಸಮಾನ ಆಗುವಿರಿ. ಆದ್ದರಿಂದ ನಿಮ್ಮನ್ನು ಪರಿಶೀಲನೆ ಮಾಡಿಕೊಳ್ಳಿರಿ. ಆಗಿಬಿಡುವುದು, ಆಗಿಯೇ ಬಿಡುವೆನು ಎಂದು ಹೇಳುವುದು ಸಹ ಹುಡುಗಾಟಿಕೆಯಾಗಿದೆ. ಏನು ಮಾಡಬೇಕಾಗಿದೆ, ಏನು ಆಗಬೇಕಾಗಿದೆ, ಏನು ಆಗಬೇಕೆಂಬ ಲಕ್ಷ್ಯ ಇದೆ, ಇದನ್ನು ಇಂದಿನಿಂದಲೇ ಮಾಡಬೇಕು. ಆಗಬೇಕು ಎನ್ನುವುದು ಬುದ್ಧಿಯಲ್ಲಿರಲಿ. ಯಾವಾಗಲಾದರೂ ಎನ್ನುವ ಶಬ್ದವನ್ನು ಉಪಯೋಗಿಸಬೇಡಿರಿ. ಈಗೀಗ ಮಾಡಬೇಕು ಎಂದು ನೆನಪಿಟ್ಟುಕೊಳ್ಳಿರಿ. ಹೀಗೆ ಜ್ಞಾನ ಖಜಾನೆ, ಯೋಗದ ಖಜಾನೆ ಹಾಗೂ ಧಾರಣೆಯ ಖಜಾನೆಗಳಲ್ಲಿ ಸಂಪನ್ನರಾಗಬೇಕು. ಧಾರಣೆಗಳಿಂದ ಗುಣಗಳ ಖಜಾನೆ ಜಮಾ ಆಗ್ತದೆ. ಗುಣಗಳಲ್ಲಿಯೂ ಹೇಗೆ ಸರ್ವ ಶಕ್ತಿಗಳಿವೆಯೇ ಹಾಗೆಯೇ ಸರ್ವ ಗುಣಗಳೂ ಇರಬೇಕು. ಕೇವಲ ಗುಣಗಳಲ್ಲ, ಸರ್ವ ಗುಣಗಳೂ ಇರಬೇಕು. ಸರ್ವ ಗುಣಗಳಿವೆಯೋ ಅಥವಾ ಒಂದೆರಡು ಗುಣ ಕಡಿಮೆ ಇದ್ದರೂ ಏನು ನಷ್ಟವಾಗ್ತದೆ, ನಡೀತದೆ ಎಂದು ಯೋಚನೆ ಮಾಡುತ್ತೀರಾ? ನಡೆಯೋದಿಲ್ಲ. ಆದ್ದರಿಂದ ಸರ್ವಗುಣಗಳ ಜಮ ಇದೆಯೇ? ಯಾವ ಯಾವ ಕಡಿಮೆ ಇದೆಯೋ ಅದನ್ನು ಪರಿಶೀಲನೆ ಮಾಡಿಕೊಂಡು ಸಂಪನ್ನ ಆಗಿಬಿಡಿ. ಹಾಗೆಯೇ ನಾಲ್ಕನೇ ಸಬ್ಜೆಕ್ಟ್ ಸೇವೆಯಾಗಿದೆ. ಸೇವೆಯ ಮೂಲಕ ಎಲ್ಲರಿಗೂ ಏನು ಅನುಭವ ಇದೆ ಎಂದರೆ, ಯಾವಾಗಲಾದರೂ ಮನಸಾ ಸೇವೆ ಅಥವಾ ವಾಚಾ ಸೇವೆ ಅಥವಾ ಕರ್ಮದ ಮೂಲಕ ಸೇವೆ ಮಾಡಿದರೆ ಅದರ ಫಲವಾಗಿ ಆತ್ಮಿಕ ಖುಷಿ ಪ್ರಾಪ್ತಿಯಾಗ್ತದೆ ಎಂದು. ಆದ್ದರಿಂದ ಸೇವೆಯ ಮೂಲಕ ಖುಷಿಯ ಖುಷಿ ಎಷ್ಟರ ಮಟ್ಟಿಗೆ ಅನುಭೂತಿಯಾಗ್ತದೆ ಅನ್ನೋದನ್ನು ನೋಡಿಕೊಳ್ಳಿರಿ. ಒಂದು ವೇಳೆ ಸೇವೆ ಮಾಡಿದರೂ ಸಹ ಖುಷಿ ಇಲ್ಲದಿದ್ದರೆ ಆ ಸೇವೆ ಯಥಾರ್ಥ ಸೇವೆ ಆಗೋದಿಲ್ಲ. ಆ ಸೇವೆಯಲ್ಲಿ ಏನೋ ಕೊರತೆ ಇದೆ, ಆದ್ದರಿಂದ ಖುಷಿ ಪ್ರಾಪ್ತಿಯಾಗೋದಿಲ್ಲ. ಸೇವೆಯ ಅರ್ಥವಾಗಿದೆ ಆತ್ಮ ತನ್ನನ್ನು ಹರ್ಷಿತವಾಗಿ ಅರಳುವ ಆತ್ಮಿಕ ಗುಲಾಬಿ ಖುಷಿಯ ಉಯ್ಯಾಲೆಯಲ್ಲಿ ಆಡುವಂತೆ ಅನುಭವ ಮಾಡುವವರು. ಆದ್ದರಿಂದ ಏನು ಪರಿಶೀಲನೆ ಮಾಡಿಕೊಳ್ಳಬೇಕೆಂದರೆ, ಇಡೀ ದಿನ ಸೇವೆ ಮಾಡಿದರು ಇಡೀ ದಿನ ಸೇವೆಯ ಹೋಲಿಕೆಯಲ್ಲಿ ಅಷ್ಟು ಖುಷಿ ಆಯಿತೋ ಅಥವಾ ಈ ರೀತಿ ಯೋಚನೆಯ ವಿಚಾರಗಳು ನಡೆಯುತ್ತಾ ಇದ್ದವೋ, ಇದಲ್ಲ ಅದು, ಅದಲ್ಲ ಇದು ಎಂದು ಯೋಚಿಸುತ್ತಿದ್ದಿರೋ?
ನಿಮ್ಮ ಖುಷಿಯ ಪ್ರಭಾವ ಮೊದಲನೇದಾಗಿ ನಿಮ್ಮ ಸೇವೆಯ ಸ್ಥಾನದ ಮೇಲೆ, ಎರಡನೆಯದಾಗಿ ಸೇವೆಯ ಜೊತೆಗಾರರ ಮೇಲೆ, ಮೂರನೇದಾಗಿ ಯಾವ ಆತ್ಮಗಳ ನಿಮಿತ್ತ ಸೇವೆ ಮಾಡಿದಿರೋ ಆ ಆತ್ಮರುಗಳು ಈ ವಾಯುಮಂಡಲದಲ್ಲಿ ಖುಷಿಯಾಗಬೇಕು. ಇದು ಸೇವೆಯ ಖಜಾನೆಯ ಖುಷಿಯ ಪ್ರಾಪ್ತಿಯಾಗಿದೆ. ಮತ್ತೊಂದು ವಿಚಾರ, ನಾಲ್ಕು ಸಬ್ಜೆಕ್ಟ್ಗಳಂತೂ ಬಂದು ಬಿಟ್ಟವು. ಇನ್ನೊಂದು ಸಂಬಂಧ ಸಂಪರ್ಕ, ಅದು ಕೂಡ ಅಗತ್ಯವಾಗಿದೆ. ಏಕೆ ಹಲವು ಮಕ್ಕಳು ಏನು ಎಂದುಕೊಂಡಿದ್ದಾರೆಂದರೆ, ಬಾಪ್ತಾದರವರೊಂದಿಗಂತೂ ಸಂಬಂಧ ಇದ್ದೇ ಇದೆ, ಪರಿವಾರದಲ್ಲಿ ಇರಲಿ ಅಥವಾ ಇಲ್ಲದಿರಲಿ, ಅದರಿಂದೇನು ನಷ್ಟವಾಗ್ತದೆ? ಬೀಜದೊಂದಿಗಂತೂ ಇದ್ದೇ ಇದೆ. ಆದರೆ ನೀವು ವಿಶ್ವದ ಮೇಲೆ ರಾಜ್ಯಭಾರ ಮಾಡಬೇಕಲ್ಲವೇ? ಅದರಿಂದ ರಾಜ್ಯದಲ್ಲಿ ಸಂಬಂಧದಲ್ಲಿ ಬರಲೇಬೇಕಾಗ್ತದೆ. ಅದರಿಂದ ಪರಿವಾರದ ಸಂಬಂಧ ಸಂಪರ್ಕದಲ್ಲಿ ಬರಲೇಬೇಕಾಗ್ತದೆ. ಸಂಬಂಧ ಸಂಪರ್ಕದಲ್ಲಿನ ಯಥಾರ್ಥ ಖಜಾನೆ ಆಶೀರ್ವಾದಗಳು ದೊರೆಯುತ್ತವೆ. ಸಂಬಂಧ ಸಂಪರ್ಕದಲ್ಲಿ ಬಾರದಿದ್ದರೆ ಆಶೀರ್ವಾದಗಳ ಖಜಾನೆಯ ಜಮಾ ಆಗೋದಿಲ್ಲ. ತಾಯಿ ತಂದೆಯರ ಆಶೀರ್ವಾದಗಳಂತೂ ಇವೆ, ಆದರೆ ಸಂಬಂಧ ಸಂಪರ್ಕದಲ್ಲಿಯೂ ಸಹ ಆಶೀರ್ವಾದಗಳನ್ನು ತೆಗೆದುಕೊಳ್ಳಬೇಕು. ಒಂದು ವೇಳೆ ಆಶೀರ್ವಾದಗಳು ದೊರೆಯದಿದ್ದರೆ, ಆಶೀರ್ವಾದದ ಅನುಭವ ಆಗದಿದ್ದರೆ ಸಂಬಂಧ ಸಂಪರ್ಕದಲ್ಲಿ ಏನೋ ಕೊರತೆ ಇದೆ ಎಂದು ತಿಳಿದುಕೊಳ್ಳಿರಿ. ಒಂದು ವೇಳೆ ಯಥಾರ್ಥ ರೀತಿಯಲ್ಲಿ ಸಂಬಂಧ ಸಂಪರ್ಕ ಇದ್ದರೆ ಆಶೀರ್ವಾದಗಳ ಅನುಭವ ಆಗಬೇಕು ಹಾಗೂ ಆಶೀರ್ವಾದಗಳ ಅನುಭೂತಿ ಹೇಗೆ ಇರ್ತದೆ ಎಂದು ಅನುಭವಿಯಂತೂ ಆಗಿದ್ದೀರಲ್ಲವೇ? ಒಂದು ವೇಳೆ ಸೇವೆಯಿಂದ ಆಶೀರ್ವಾದಗಳು ಪ್ರಾಪ್ತಿಯಾಗುತ್ತಿದ್ದರೆ ಸ್ವಯಂ ನೀವು ಸಂಬಂಧದಲ್ಲಿ ಬರುತ್ತಾ ಕಾರ್ಯ ಮಾಡುತ್ತಾ ಹಗುರವಾಗಿರುವಿರಿ. ಹಾಗೂ ಯಾರು ನಮ್ಮ ಸಂಪರ್ಕದಲ್ಲಿ ಬರುತ್ತಾರೋ ಅವರೂ ಸಹ ಹಗುರವಾಗಿರ್ತಾರೆ, ಭಾರದ ಅನುಭವ ಮಾಡೋದಿಲ್ಲ. ಈ ರೀತಿ ಅನುಭವ ಮಾಡ್ತಾರೆ ಸಂಬಂಧದಲ್ಲಿ ಸದಾ ಹಗುರ, ಅರ್ಥಾತ್ ನೆಮ್ಮದಿ ಇದೆ, ಭಾರಿ ಆಗೋದಿಲ್ಲ, ಆರಾಮವಾಗಿ ಇರುವೆನು ಎನ್ನುವ ಅನುಭವ ಮಾಡುವರು. ಸಂಬಂಧದಲ್ಲಿ ಬರೋಣವೋ ಅಥವಾ ಬೇಡವೋ ಎನ್ನುವ ಗೊಂದಲ ಇರೋದಿಲ್ಲ. ಆದರೆ ಆಶೀರ್ವಾದ ದೊರೆಯುವ ಕಾರಣ ಎರಡೂ ಕಡೆ ನಿಯಮ ಪ್ರಮಾಣ ನಡೆದುಕೊಳ್ಳುವರು. ಹೇಗೆ ತುಂಬಾ ಸಿಹಿಯಾಗಿರುವ ಪದಾರ್ಥದ ಮೇಲೆ ಇರುವೆಗಳು ತುಂಬಾ ಮುತ್ತಿಕೊಳ್ಳುವ ಕ ಮುತ್ತಿಕೊಳ್ಳುತ್ತವೆ ಎಂಬ ಲೋಕೋಕ್ತಿಯಂತೆ ಇಷ್ಟೊಂದು ಸಾಧಾರಣ ಆಗಬಾರದು, ಡಬಲ್ ಲೈಟ್ ಆಗಿರಬೇಕು. ಆದರೆ ಸಂಬಂಧ ಸಂಪರ್ಕ ಅಸ್ಥಿರತೆಯನ್ನು ಉಂಟು ಮಾಡುವಷ್ಟು ಸುಲಭ ಆಗಬಾರದು. ಬಾಪ್ತಾದರವರು ನಿಮ್ಮ ಖಜಾನೆಯನ್ನು ಪರಿಶೀಲನೆ ಮಾಡಿಕೊಳ್ಳಿ ಎಂದು ಹೇಳುತ್ತಾ ಸಮಯ ಕೊಡುತ್ತಿದ್ದಾರೆ. ಇನ್ನೂ ಸಮಾಪ್ತಿಯ ಬೋರ್ಡ್ ಹಾಕಲ್ಪಟ್ಟಿಲ್ಲ, ಆದ್ದರಿಂದ ಪರಿಶೀಲನೆ ಮಾಡಿಕೊಳ್ಳುತ್ತಾ ಮುನ್ನಡೆಯುತ್ತಾ ಹೋಗಿರಿ. ಬಾಪ್ತಾದರವರಿಗೆ ಮಕ್ಕಳ ಮೇಲೆ ಪ್ರೀತಿ ಇದೆಯಲ್ಲವೇ? ಮಕ್ಕಳು ಯಾರೂ ಹಿಂದೆ ಉಳಿದು ಬಿಡಬಾರದೆಂದು ಬಾಪ್ತಾದರವರ ವಿಚಾರ ಆಗಿದೆ. ಮಕ್ಕಳು ಪ್ರತಿಯೊಬ್ಬರೂ ಒಬ್ಬರಿಗಿಂತ ಒಬ್ಬರು ಮುಂದೆ ಹೋಗಬೇಕು ಎನ್ನುವ ಇಚ್ಛೆ ಇದೆ.
ನಡೆಯುತ್ತಾ ನಡೆಯುತ್ತಾ ದೇಹಾಭಿಮಾನ ಬಂದು ಬಿಡ್ತದೆ. ಸ್ವಮಾನ ಹಾಗೂ ದೇಹಾಭಿಮಾನ ಇವೆರಡಕ್ಕೂ ತುಂಬಾ ಅಂತರವಿದೆ. ದೇಹಾಭಿಮಾನಕ್ಕೆ ಕಾರಣ ಸ್ವಮಾನದ ಕಡಿಮೆಯಾಗಿದೆ. ಅದರಿಂದ ದೇಹಾಭಿಮಾನವನ್ನು ದೂರ ಮಾಡಿಕೊಳ್ಳುವ ಸಹಜವಾದ ಸಾಧನವೂ ಇದೆ. ದೇಹಾಭಿಮಾನ ಒಂದು ಶಬ್ದದ ಕಾರಣದಿಂದ ಬರ್ತದೆ. ಆ ಒಂದು ಶಬ್ದ ಯಾವುದಾಗಿದೆ? ನಾನು. ಒಳ್ಳೆಯದು. ನಾನು ನಾನು ಎಂದು ಎಷ್ಟು ಸಲ ಹೇಳುತ್ತಿರುತ್ತೀರಿ? ಇಡೀ ದಿನದಲ್ಲಿ ಎಷ್ಟು ಸಲ ನಾನು ಎಂದು ಹೇಳ್ತೀರಿ ಎನ್ನುವುದನ್ನು ಎಂದಾದರೂ ಗಮನವಿಟ್ಟು ಬರೆದಿಟ್ಟಿದ್ದೀರಾ? ಒಳ್ಳೆಯದು, ಒಂದು ದಿನ ಬರೆದಿಟ್ಟುಕೊಳ್ಳಿರಿ. ಪದೇ ಪದೇ ನಾನು ಎನ್ನುವ ಶಬ್ದವಂತೂ ಬಂದೇ ಬರ್ತದೆ. ಆದರೆ ನಾನು ಯಾರಾಗಿದ್ದೇನೆ? ಮೊದಲನೇ ಪಾಠ ನಾನು ಯಾರಾಗಿದ್ದೇನೆ ಎನ್ನುವುದಾಗಿದೆ. ಆದರೆ ದೇಹಾಭಿಮಾನದಲ್ಲಿ ನಾನು ಎಂದು ಹೇಳುತ್ತೀರಿ. ವಾಸ್ತವವಾಗಿ ನಾನು ಯಾರಾಗಿದ್ದೇನೆ? ಆತ್ಮವೋ ಅಥವಾ ದೇಹವೋ? ಆತ್ಮ ದೇಹವನ್ನು ಧಾರಣ ಮಾಡಿತೋ ಅಥವಾ ದೇಹ ಆತ್ಮನನ್ನು ಧಾರಣೆ ಮಾಡಿತೋ? ಆತ್ಮ ದೇಹವನ್ನು ಧಾರಣೆ ಮಾಡಿತು. ಹೀಗೆ ಹೇಳುವುದು ಸರಿಯಾಗಿದೆ. ಆತ್ಮ ದೇಹವನ್ನು ಧಾರಣೆ ಮಾಡಿರುವ ಕಾರಣ ನಾನು ಯಾರಾಗಿದ್ದೇನೆ? ನಾನು ಆತ್ಮನಾಗಿದ್ದೇನೆ ಅಲ್ಲವೇ? ಆದ್ದರಿಂದ ದೇಹಾಭಿಮಾನವನ್ನು ದೂರ ಮಾಡುವ ಸಹಜ ಸಾಧನ ಏನಾಗಿದೆ ಎಂದರೆ, ಯಾವುದೇ ಸಮಯದಲ್ಲಿ ನಾನು ಎನ್ನುವ ಶಬ್ದ ಹೇಳುತ್ತೀರೋ ಆಗ ನಾನು ಎಂತಹ ಆತ್ಮನಾಗಿದ್ದೇನೆ ಎನ್ನುವುದನ್ನು ನೆನಪು ಮಾಡಿಕೊಳ್ಳಿರಿ. ಆತ್ಮ ನಿರಾಕಾರ ಆಗಿದೆ, ದೇಹ ಸಾಕಾರ ಆಗಿದೆ. ನಿರಾಕಾರ ಆತ್ಮ ಸಾಕಾರ ದೇಹವನ್ನು ಧಾರಣೆ ಮಾಡೋ ಮಾಡಿರೋದರಿಂದ ಎಷ್ಟು ಸಲ ನಾನು ನಾನು ಎನ್ನುವ ಶಬ್ದ ನುಡಿಯುತ್ತೀರೋ ಅಷ್ಟು ಸಮಯ ನಾನು ನಿರಾಕಾರ ಆತ್ಮ ಸಾಕಾರ ಶರೀರದಲ್ಲಿ ಪ್ರವೇಶ ಮಾಡಿದ್ದೇನೆ ಎನ್ನುವುದನ್ನು ನೆನಪು ಮಾಡಿಕೊಳ್ಳಬೇಕು. ಯಾವಾಗ ನಿರಾಕಾರ ಸ್ಥಿತಿಯ ನೆನಪಿರುವುದೋ ಆಗ ಸ್ವತಃವಾಗಿಯೇ ನಿರಹಂಕಾರಿಯಾಗುವಿರಿ. ದೇಹಾಭಿಮಾನ ಸಮಾಪ್ತಿಯಾಗುವುದು. ಅದೇ ಮೊದಲನೇ ಪಾಠ, ನಾನು ಯಾರಾಗಿದ್ದೇನೆ ಎನ್ನುವುದನ್ನು ಸ್ಮೃತಿಯಲ್ಲಿಟ್ಟುಕೊಂಡು ನಾನು ಎಂಥ ಆತ್ಮನಾಗಿದ್ದೇನೆ ಎಂದು ಆತ್ಮದ ನೆನಪು ಬರುವುದರಿಂದ ನಿರಾಕಾರಿ ಸ್ಥಿತಿ ಪಕ್ಕಾ ಆಗುವುದು. ಎಲ್ಲಿ ನಿರಾಕಾರಿ ಸ್ಥಿತಿ ಇರುವುದೋ ಅಲ್ಲಿ ನಿರಹಂಕಾರಿ ನಿರ್ವಿಕಾರಿ ಆಗಿಯೇ ಬಿಡುವಿರಿ. ಆದ್ದರಿಂದ ನಾಳೆಯಿಂದ ಏನು ಬರೆದಿಟ್ಟುಕೊಳ್ಳಬೇಕೆಂದರೆ, ನಾನು ಎಂಬ ಶಬ್ದವನ್ನು ಹೇಳುವಾಗ ಏನು ನೆನಪಿರ್ತದೆ ಹಾಗೂ ಎಷ್ಟು ಸಲ ನಾನು ಎಂಬ ಶಬ್ದವನ್ನು ಉಪಯೋಗಿಸುತ್ತೀರೋ ಅಷ್ಟು ಸಲ ನಿರಾಕಾರಿ, ನಿರಹಂಕಾರಿ, ನಿರ್ವಿಕಾರಿ ಸ್ವತಃವಾಗಿ ಆಗಿಬಿಡುವಿರಿ. ಒಳ್ಳೆಯದು. ಇಂದು ಯುವ ವರ್ಗದ ತಂಡ ಬಂದಿದೆ. ಯುವ ವರ್ಗದವರು ತುಂಬಾ ಬಂದಿದ್ದಾರೆ. ಬಾಪ್ದಾದರವರು ಯುವ ತಂಡಕ್ಕೆ ಯಾವ ವರದಾನ ನೀಡುತ್ತಾರೆಂದರೆ ಸದಾ ಪ್ರಾಪ್ತಿ ಸಂಪನ್ನರಾಗಿರಿ ಎಂದು. ಒಂದೂ ಖಜಾನೆಯನ್ನು ವ್ಯರ್ಥ ಮಾಡಬೇಡಿ, ಪ್ರಾಪ್ತಿ ಸಂಪನ್ನಾಗಿರಿ ಹಾಗೂ ಪ್ರಾಪ್ತಿ ಮಾಡಿಕೊಳ್ಳಿರಿ. ಲೌಕಿಕ ಗುರುಜನರು ದೀರ್ಘಾಯುಷ್ಯು ಉಳ್ಳವರಾಗಿರಿ ಎನ್ನುವ ಆಶೀರ್ವಾದ ಕೊಡುತ್ತಾರೆ. ಆದರೆ ಶರೀರದ ಆಯುಸ್ಸು ಎಷ್ಟು ಇದೆಯೋ ಅಷ್ಟೇ ಇರುವುದು ಎಂದು ಬಾಪ್ತಾದರವರು ಹೇಳ್ತಾರೆ. ಆದ್ದರಿಂದ ಶರೀರದ ಆಯುಷ್ಯನ ಗಣನೆಯಿಂದ ಆಯುಷ್ಯವಂತರಾಗಿರಿ ಎನ್ನುವ ವರದಾನವನ್ನು ಕೊಡೋದಿಲ್ಲ. ಆದರೆ ಈ ಬ್ರಾಹ್ಮಣ ಜೀವನದಲ್ಲಿ ಸದಾ ಆಯುಷ್ವಾನ್ ಭವ ಎನ್ನುವ ವರದಾನವನ್ನು ಕೊಡ್ತಾರೆ. ಏಕೆ? ಬ್ರಾಹ್ಮಣರಿಂದ ದೇವತೆಯಾಗುವಿರಿ, ಅದರಿಂದ ಆಯುಷ್ಯವಂತರು ಆಗುವಿರಲ್ಲವೇ? ಯುವಕರಲ್ಲಿ ಒಂದು ವಿಶೇಷತೆ ಇರ್ತದೆ. ನೀವು ಯುವಕರು ನಿಮ್ಮ ವಿಶೇಷತೆಯನ್ನು ತಿಳಿದುಕೊಂಡಿದ್ದೀರಾ? ಯುವಕರಲ್ಲಿ ಯಾವ ವಿಶೇಷತೆ ಇರ್ತದೆ? ಏನು ಬಯಸುತ್ತೇವೋ ಅದನ್ನು ಮಾಡಬಲ್ಲೆವು. ಒಳ್ಳೆಯದು, ಮಾಡಬಲ್ಲಿರಾ? ಇದು ಒಳ್ಳೆಯ ವಿಶೇಷತೆಯಾಗಿದೆ. ಯುವಕರಲ್ಲಿ ಪ್ರಪಂಚದ ಗಣನೆಯಿಂದ ಏನು ಹೇಳುತ್ತಾರೆಂದರೆ ಯುವಕರು ಹಠವನ್ನು ಸಾಧಿಸುವವರು ಎಂದು ಹೇಳ್ತಾರೆ. ಆ ಜನರು ತಪ್ಪಾಗಿ ಹೇಳ್ತಾರೆ. ಆದರೆ ಇಲ್ಲಿ ಬ್ರಾಹ್ಮಣ ಯುವಕರು ಹಠವನ್ನು ಸಾಧಿಸುವವರಲ್ಲ, ಆದರೆ ತಮ್ಮ ಪ್ರತಿಜ್ಞೆಯನ್ನು ಪಕ್ಕಾ ಪಾಲನೆ ಮಾಡುವವರಾಗಿದ್ದಾರೆ. ಪ್ರತಿಜ್ಞೆಯನ್ನು ಭಂಗ ಮಾಡುವವರಲ್ಲ. ಅಂತಹ ಯುವಕರಾಗಿದ್ದೀರಾ? ಕೈ ಎತ್ತುವುದೇನೋ ತುಂಬಾ ಸಹಜವಾಗಿದೆ. ಬಾಪ್ತಾದರವರು ಖುಷಿಯಾಗಿದ್ದಾರೆ. ಕೈ ಎತ್ತುವುದೂ ಸಹ ಧೈರ್ಯದ ಚಿಹ್ನೆಯಾಗಿದೆಯಲ್ಲವೇ? ಆದರೆ ಪ್ರತಿ ದಿನವೂ ಅಮೃತ ವೇಳೆಯ ಸಮಯದಲ್ಲಿ ತಂದೆಯೊಂದಿಗೆ ಮಾಡಿರುವ ಪ್ರತಿಜ್ಞೆಯಿಂದ, ಈ ಬ್ರಾಹ್ಮಣ ಜೀವನದ ಪ್ರಾಪ್ತಿಯಿಂದ, ಸೇವೆಯಿಂದ ಎಂದೂ ಸಂಕಲ್ಪದಲ್ಲಿಯೂ ಸಹ ಹಿಂದೆ ಸರಿಯುವುದಿಲ್ಲ ಎಂದು ನಿಶ್ಚಯ ಮಾಡಿಕೊಳ್ಳಿರಿ. ಈ ಧೈರ್ಯವನ್ನು, ಪ್ರತಿಜ್ಞೆಯನ್ನು ಪ್ರತಿ ದಿನವೂ ನೆನಪು ಮಾಡಿಕೊಳ್ಳಿರಿ. ಹಾಗೂ ನಾವೇನು ಈ ಧೈರ್ಯವನ್ನು ಇಟ್ಟುಕೊಂಡೆವೋ, ಸಂಕಲ್ಪ ಮಾಡಿದೆವೋ ಅದು ಪ್ರತ್ಯಕ್ಷ ರೂಪದಲ್ಲಿ ಆಗುತ್ತಾ ಇದೆಯೇ ಎಂದು ಪರಿಶೀಲನೆ ಮಾಡಿಕೊಳ್ಳಿರಿ. ಸರ್ಕಾರದವರಂತೂ ಮೂರ್ನಾಲ್ಕು ಲಕ್ಷ ಇಂಥವರು ತಯಾರಾಗಿ ಬಿಟ್ಟರೂ ಸಾಕು ಎಂದು ಹೇಳ್ತಾರೆ. ಬಾಪ್ತಾದರವರು ಏನು ಹೇಳುತ್ತಾರೆಂದರೆ ಈ ಬ್ರಾಹ್ಮಣ ಒಬ್ಬೊಬ್ಬ ಯುವಕರು ಲಕ್ಷ ಯುವಕರ ಸಮಾನಾಗಿದ್ದಾರೆ ಎಂದು. ಇಷ್ಟು ಪಕ್ಕ ಆಗಿದ್ದೀರಾ? ಅಥವಾ ಮನೆಗೆ ಹೋಗಿ ಬಾಬಾ ಮಾಯೆ ಬಂದು ಬಿಟ್ಟಿತು, ಹಳೆ ಸಂಸ್ಕಾರ ಪ್ರವೇಶವಾಯಿತು, ಸಮಸ್ಯೆ ಬಂದ್ಬಿಡ್ತು ಎಂದು ಪತ್ರ ಬರೆಯುವಂಥವರಾಗಬಾರದು. ಸಮಸ್ಯೆಗಳ ನಿವಾರಣಾ ಸ್ವರೂಪರಾಗಿರಿ. ಸಮಸ್ಯೆಗಳೇನೋ ಬರುತ್ತವೆ, ಆದರೆ ನಾನು ಯಾರಾಗಿದ್ದೇನೆ ಎಂದು ನಿಮ್ಮೊಂದಿಗೆ ಕೇಳಿಕೊಳ್ಳಿ. ನಿವಾರಣಾ ಸ್ವರೂಪ ಆಗಿದ್ದೇನೋ ಅಥವಾ ಸಮಸ್ಯೆಯಿಂದ ಸೋಲನುಭವಿಸುವವನಾಗಿದ್ದೇನೋ ಎಂದು ಕೇಳಿಕೊಳ್ಳಿ. ನಿಮ್ಮೆಲ್ಲರ ಸ್ವಮಾನ ಏನಾಗಿದೆ? ವಿಜಯಶಾಲಿ ರತ್ನವೋ ಅಥವಾ ಪರಾಜಯ ಹೊಂದುವ ರತ್ನ ಆಗಿದ್ದೀರೋ? ವಿಜಯಶಾಲಿ ರತ್ನ ಆಗಿದ್ದೀರಿ. ಬ್ರಾಹ್ಮಣ ಬ್ರಾಹ್ಮಣ ಜನ್ಮತಃ ಬಾಪ್ತಾದರವರು ಪ್ರತಿಯೊಬ್ಬ ಬ್ರಾಹ್ಮಣನ ಮಸ್ತಕದಲ್ಲಿ ವಿಜಯದ ತಿಲಕ ಅಮರವಾಗಿ ಇಟ್ಟು ಇಟ್ಟಿದ್ದೇವೆ. ಆದ್ದರಿಂದ ನೀವು ಅನುಭವದ ವರದಾನಿಯಾಗಿದ್ದೀರಿ. ಈಗ ನಿಮ್ಮೊಂದಿಗೆ ಈ ಪ್ರತಿಜ್ಞೆ ಮಾಡಿಕೊಳ್ಳಿರಿ. ಸುಮ್ಮನೆ ಪ್ರತಿಜ್ಞೆ ಎಂದು ಹೇಳಿದರೆ ಎಲ್ಲರೂ ಮಾಡಿಬಿಡ್ತೀರಿ. ಆದರೆ ನಿಮ್ಮ ಮನಸ್ಸಿನಲ್ಲಿ ನಿಮ್ಮೊಂದಿಗೆ ಏನು ಪ್ರತಿಜ್ಞೆ ಮಾಡಿಕೊಳ್ಳಬೇಕೆಂದರೆ ಎಂದಿಗೂ ಸಂಸ್ಕಾರಗಳ ವಶ ಆಗುವುದಿಲ್ಲ ಎಂದು.
ತಂದೆಯ ಸಂಸ್ಕಾರಗಳು ಏನಾಗಿವೆಯೋ ಅವು ಬ್ರಾಹ್ಮಣ ಆತ್ಮನಾದ ನನ್ನ ಸಂಸ್ಕಾರಗಳಾಗಿವೆ. ದ್ವಾಪರ ಕಲಿಯುಗದ ಸಂಸ್ಕಾರಗಳೇನಿವೆಯೋ ಅವು ನನ್ನ ಸಂಸ್ಕಾರಗಳಲ್ಲ, ಏಕೆಂದರೆ ಅವುಗಳು ತಂದೆಯ ಸಂಸ್ಕಾರಗಳಲ್ಲ ಎಂದು ತಿಳಿಯಬೇಕು. ಈ ತಮೋಗುಣಿ ಸಂಸ್ಕಾರಗಳು ಬ್ರಾಹ್ಮಣರ ಸಂಸ್ಕಾರಗಳಾಗಿ ಆಗಿವೆಯೇ? ಆಗಿಲ್ಲವಲ್ಲವೇ? ಆದ್ದರಿಂದ ನೀವು ಯಾರಾಗಿದ್ದೀರಿ? ಬ್ರಾಹ್ಮಣರಾಗಿದ್ದೀರಲ್ಲವೇ? ಬಾಪ್ದಾದರವರಿಗೂ ಸಹ ಯುವಕ ತಂಡದವರ ಬಗ್ಗೆ ಹೆಮ್ಮೆ ಇದೆ. ನೋಡಿರಿ, ದಾದಿಯವರಿಗೂ ಸಹ ಯುವಕರ ಬಗ್ಗೆ ಅಭಿಮಾನವಿದೆ. ದಾದೀಜಿಯವರಿಗೆ ಯುವಕರೊಂದಿಗೆ ಪ್ರೀತಿ ಇದೆಯಲ್ಲವೇ? ವಿಶೇಷ ಪ್ರೀತಿ ಇದೆ. ಕುಮಾರರು ಸುಕುಮಾರರಾಗಿದ್ದೀರಾ? ಕೇವಲ ಕುಮಾರರಲ್ಲ, ಸುಕುಮಾರ ಆಗಿದ್ದೀರಿ. ಒಬ್ಬೊಬ್ಬ ಕುಮಾರರು ವಿಶ್ವದ ಕುಮಾರರನ್ನು ಪರಿವರ್ತನೆ ಮಾಡುವವರಾಗಿದ್ದೀರಿ. ಒಳ್ಳೆಯದು. ಕುಮಾರರಿಗೆ ಒಂದು ಕೆಲಸವನ್ನು ಕೊಡೋಣವೇ? ಮಾಡುವ ಧೈರ್ಯವಿದೆಯೇ? ಮಾಡಬೇಕಾಗ್ತದೆ. ಕುಮಾರಿಯರು ಮಾಡುವಿರಾ? ಹಾಗಾದರೆ ನಿಮಗೆ ಒಂದು ಕಾರ್ಯವನ್ನು ಕೊಡ್ತೇನೆ, ಗಮನವಿಟ್ಟು ಕೇಳಿರಿ. ಮುಂದಿನ ಮಿಲನದ ಸೀಸನ್ ಏನಿರುವುದೋ ಆ ಮುಂದಿನ ಸೀಸನ್ನಲ್ಲಿ ಇಂಥದೇ ಕುಮಾರರ ವಿಶೇಷ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳುವೆವು. ಆದರೆ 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 ಎನ್ನುವುದು ಸಹ ಇದೆ. ಜಾಸ್ತಿ ಕಾರ್ಯವನ್ನು ಕೊಡೋದಿಲ್ಲ. ಒಬ್ಬೊಬ್ಬ ಕುಮಾರರು ಹತ್ತತ್ತು ಕುಮಾರರ ಚಿಕ್ಕದಾದ ಗುಂಪನ್ನು ತಯಾರು ಮಾಡಿಕೊಂಡು ಕರೆತನ್ನಿರಿ. ಕೈಯಲ್ಲಿ ಕಡಗ ಬೀಳುತ್ತದೆ ಅಲ್ಲವೇ? ಬ್ರಹ್ಮ ಬಾಬಾರವರಿಗೂ ಸಹ ಕೈಯಲ್ಲಿ ಹೂಗಳ ಗುಚ್ಛವನ್ನು, ಕಡಗವನ್ನು ಹಾಕ್ತಾರೆ. ಹಾಗೆಯೇ ಒಬ್ಬೊಬ್ಬ ಕುಮಾರರು ಕಚ್ಚಾ ಕುಮಾರರನ್ನು ಕರೆತರಬಾರದು, ಪಕ್ಕಾ ಕುಮಾರರನ್ನು ಕರೆತರಬೇಕು. ಮಧುಬನದವರಂತೂ ಬಂದರು, ಆದರೆ ಮನೆಗೆ ಹಿಂತಿರುಗಿ ಹೋದ ಮೇಲೆ ಪರಿವರ್ತನೆ ಆಗಿಬಿಟ್ಟರು ಎಂದು ಆಗಬಾರದು. ಎಂತಹ ಪಕ್ಕಾ ಕುಮಾರರನ್ನು ಕರೆತರಬೇಕೆಂದರೆ ಅವರನ್ನು ಬಾಪ್ದಾದರವರು ನೋಡಿ ನೋಡಿ ಭೇಷ್ ಕುಮಾರರೇ ಭೇಷ್ ಎಂದು ಹೊಗಳುವಂತಿರಬೇಕು. ಈ ರೀತಿ ಮಧುಬನಕ್ಕೆ ಈ ರೀತಿ ಮಾಡುವುದಕ್ಕೆ ತಯಾರಾಗಿದ್ದೀರಾ? ಹೀಗೆ ಮಾಡುವಿರಾ? ಸ್ವಲ್ಪ ವಿಚಾರ ಮಾಡಿರಿ. ಸುಮ್ಮನೆ ಕೈ ಎತ್ತಿ ಬಿಡಬೇಡಿ. ಮಾಡಬೇಕಾಗುವುದು ಹಾಗೂ ಅವರನ್ನು ತಯಾರು ಮಾಡಬೇಕಾಗುವುದು. ಡಬಲ್ ವಿದೇಶಿಯರು ಮಾಡುವಿರಾ? ಡಬಲ್ ವಿದೇಶದಿಂದ ಬಂದಿರುವ ಕುಮಾರರು ಕೈ ಎತ್ತಿರಿ. ನೀವು ಸಹ ಹತ್ತು ಪಕ್ಕಾ ಕುಮಾರರನ್ನು ಕರೆತರುವಿರಲ್ಲವೇ? ವಿದೇಶಿಯರು ಸಹ ಕರೆತರುವರು, ಭಾರತೀಯರೂ ಸಹ ಕರೆತರುವರು. ಆಮೇಲೆ ಯಾರು ಫಸ್ಟ್ ಕ್ಲಾಸ್ ಗುಣಮಟ್ಟದವರನ್ನು ಕರೆತರುವಿರೋ ಅವರಿಗೆ ಬಹುಮಾನ ಕೊಡುವರು. ಬಹುಮಾನವೂ ಸಹ ಉತ್ಕೃ ಉತ್ಕೃಷ್ಟವಾದದ್ದನ್ನು ಕೊಡುವರು, ಕಳಪೆಯಾಗಿರುವುದನ್ನು ಕೊಡೋದಿಲ್ಲ. ಕುಮಾರರೊಂದಿಗೆ ಪ್ರೀತಿ ಇದೆ ಅಲ್ಲವೇ? ಒಂದು ವೇಳೆ ಸರ್ಕಾರದವರಿಗೆ ಸರ್ಕಾರದ ಕರ್ಮವನ್ನು ಮಾಡುವ ಅಧಿಕ ಸಂಖ್ಯೆಯ ಕುಮಾರರು ದೊರೆತು ಬಿಟ್ಟರೆ ಅವರು ಎಷ್ಟೊಂದು ಖುಷಿ ಪಡುವರು. ಹಾಗೇನಾದರೂ ನೀವು ಹತ್ತತ್ತು ಕುಮಾರರನ್ನು ಕರೆತಂದರೆ ಇಡೀ ಹಾಲ್ ಕುಮಾರರಿಂದ ತುಂಬಿ ಹೋಗುವುದು. ಆಗ ಈ ಕುಮಾರರನ್ನು ನೋಡಿರಿ ಎಂದು ಸರ್ಕಾರದವರನ್ನೂ ಕರೆಸುವರು. ಆದರೆ ನೀವು ಕುಮಾರರನ್ನು ಇದೇ ತಯಾರು ಮಾಡಿ ಕರೆತರಬೇಕಾಗ್ತದೆ. ಒಂದು ವೇಳೆ ನಿಮ್ಮ ಸ್ಥಿತಿ ಲಕ್ಷ್ಯ ಹಾಗೂ ಲಕ್ಷಣವನ್ನು ಸಮಾನವಾಗಿ ಇಟ್ಟುಕೊಂಡರೆ ಸೇವೆಯಲ್ಲಿ ಸಫಲತೆ ಆಗುವುದೋ ಅಥವಾ ಆಗುವುದಿಲ್ಲವೋ ಎಂಬ ಸಂಕಲ್ಪವೂ ಸಹ ಉತ್ಪನ್ನವಾಗುವುದಿಲ್ಲ. ಆಗಿಯೇ ಬಿಟ್ಟಿದೆ. ಕೇವಲ ನೀವು ನಿಮಿತ್ತರಾಗಬೇಕಾಗ್ತದೆ. ಈ ಪ್ರತಿಜ್ಞೆಯನ್ನು ಸದಾ ಪುನರಾವೃತ್ತಿ ಮಾಡುತ್ತಾ ಇರಿ. ಕಮಾಲಂತೂ ಮಾಡಲೇಬೇಕು. ಒಳ್ಳೆಯದು. ಮುರಳಿಯ ಮಧ್ಯದಲ್ಲಿ ಅಕಸ್ಮಾತ್ತಾಗಿ ಇಬ್ಬರು ಕುಮಾರರು ಬಾಪ್ದಾದಾರವರ ಎದುರಿನಲ್ಲಿ ಸ್ಟೇಜಿನ ಮೇಲೆ ಬಂದು ಬಿಟ್ಟರು. ಒಳ್ಳೆಯದು. ಈ ನಾಟಕವೆಂಬ ಆಟದಲ್ಲಿ ಮತ್ತೊಂದು ಆಟವನ್ನು ನೋಡು ನೋಡಿದ್ದೀರಿ. ಈಗ ಬಾಪ್ದಾದಾರವರು ಸಾಕ್ಷಿಯಾಗಿ ನಾಟಕವನ್ನು ನೋಡುವರು. ಮನೋರಂಜನೆ ಎನಿಸಿತು. ಈಗ ಒಂದು ಸೆಕೆಂಡಿನಲ್ಲಿ ಒಂದೇ ಸಲ ದೇಹದಿಂದ ಭಿನ್ನವಾದ ಶಕ್ತಿಪೂರ್ಣ ಆತ್ಮಿಕ ಸ್ವರೂಪದಲ್ಲಿ ಸ್ಥಿತರಾಗಬಲ್ಲಿರಾ? ಫುಲ್ ಸ್ಟಾಪ್ ಹಾಕಿಬಿಡಿ. ಬಾಪ್ದಾದ ತುಂಬಾ ಪವರ್ಫುಲ್ ಡ್ರಿಲ್ ಮಾಡಿಸಿದರು. ಒಳ್ಳೆಯದು. ಇದೇ ಅಭ್ಯಾಸವನ್ನು ಮಧ್ಯ ಮಧ್ಯದಲ್ಲಿ ಮಾಡಬೇಕು. ಈಗ ತಾನೇ ಕಾರ್ಯದಲ್ಲಿ ಬಂದಿರಿ, ಇದೀಗಲೇ ಕಾರ್ಯದಿಂದ ನ್ಯಾರ ಆಗಿ ಸಾಕಾರಿಯಿಂದ ನಿರಾಕಾರಿ ಸ್ಥಿತಿಯಲ್ಲಿ ಸ್ಥಿತರಾಗಬೇಕು. ಹಾಗೆಯೇ ಈ ಒಂದು ಅನುಭವವನ್ನು ನೋಡಿದಿರಿ. ಯಾವುದಾದರೂ ಸಮಸ್ಯೆಯ ಸಮಸ್ಯೆ ಬಂದರೆ ಇದೇ ರೀತಿ ಒಂದು ಸೆಕೆಂಡಿನಲ್ಲಿ ಸಾಕ್ಷಿ ಸ್ವರೂಪರಾಗಿ ಸಮಸ್ಯೆಯನ್ನು ರಸ್ತೆ ಬದಿಯ ದೃಶ್ಯವೆಂದು ತಿಳಿದು, ಬಿರುಗಾಳಿಯನ್ನು ಒಂದು ಉಡುಗೊರೆ ಎಂದು ತಿಳಿದುಕೊಂಡು ಅದರಿಂದ ಪಾರಾಗಿರಿ. ಅಭ್ಯಾಸ ಇದೆಯಲ್ಲವೇ? ಮುಂದೆ ಹೋದಂತೆ ಇಂಥ ಅಭ್ಯಾಸದ ಅವಶ್ಯಕತೆ ತುಂಬಾ ಉಂಟಾಗುವುದು. ಆಗ ಫುಲ್ ಸ್ಟಾಪ್ ಹಾಕಬೇಕು, ಪ್ರಶ್ನಾರ್ಥಕ ಚಿಹ್ನೆ ಹಾಕಬಾರದು. ಇದು ಏಕಾಯಿತು, ಹೇಗಾಯಿತು ಎಂದು ವಿಚಾರ ಮಾಡಬಾರದು. ಆಗಿ ಹೋಯಿತು ಎಂದು ಪೂರ್ಣ ವಿರಾಮ ಇಟ್ಟು ಬಿಡಿ ಹಾಗೂ ತಮ್ಮ ಸಂಪೂರ್ಣ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿ ಬಿಡಿ. ಆಗ ಸಮಸ್ಯೆ ಕೆಳಗೆ ಉಳಿದು ಬಿಡುವುದು. ನೀವು ಶ್ರೇಷ್ಠ ಸ್ಥಿತಿಯಿಂದ ಸಮಸ್ಯೆಯನ್ನು ರಸ್ತೆ ಬದಿಯ ದೃಶ್ಯವೆಂದು ನೋಡ್ತಾ ಇರುವಿರಿ. ಒಳ್ಳೆಯದು. ನಾಲ್ಕು ಕಡೆಯ ಸರ್ವ ಖಜಾನೆಗಳಿಂದ ಸಂಪನ್ನಾಗಿರುವ ಆತ್ಮಗಳಿಗೆ ಸದಾ ಪ್ರತಿ ಸಮಯದಲ್ಲಿಯೂ ಪ್ರಾಪ್ತಿಗಳಿಂದ ಸಂಪನ್ನ ಮುಗುಳ್ನಗುತ್ತಿರುವ ಹರ್ಷಿತರಾಗಿರುವ ಆತ್ಮರುಗಳಿಗೆ ಸದಾ ತಂದೆಯೊಂದಿಗೆ ಮಾಡಿರುವ ಪ್ರತಿಜ್ಞೆಯನ್ನು ಜೀವನದಲ್ಲಿ ಪ್ರತ್ಯಕ್ಷಗೊಳಿಸುವ ಜ್ಞಾನಿಯಾತ್ಮಗಳಿಗೆ, ಯೋಗಿ ಆತ್ಮರಾದ ಮಕ್ಕಳಿಗೆ ಸದಾ ಲಕ್ಷ್ಯ ಹಾಗೂ ಲಕ್ಷಣಗಳನ್ನು ಸಮಾನ ಮಾಡುವ ತಂದೆ ಸಮಾನ ಆತ್ಮಗಳಿಗೆ ಸದಾ ಪ್ರತಿ ಸಮಯದಲ್ಲಿ ಪ್ರತಿ ಖಜಾನೆಗಳನ್ನು ಸಂಗ್ರಹ ಹಾಗೂ ಪೂರ್ಣ ವಿರಾಮ ಇಡುವ ತೀವ್ರ ಪುರುಷಾರ್ಥಿ ಶ್ರೇಷ್ಠ ಆತ್ಮಗಳಿಗೆ ಬಾಪ್ದಾದಾರವರ ನೆನಪು ಪ್ರೀತಿ ಹೃದಯ ರಾಮನ ಹೃದಯಪೂರ್ವಕವಾದ ನೆನಪು ಪ್ರೀತಿ ಹಾಗೂ ನಮಸ್ತೆ. ನಾವೆಲ್ಲ ಆತ್ಮಿಕ ಮಕ್ಕಳ ಆತ್ಮಿಕ ತಂದೆಗೆ ನಮಸ್ತೆ ನಮಸ್ತೆ ನಮಸ್ತೆ. ವರದಾನ: ಪರಿಸ್ಥಿತಿಗಳನ್ನು ಶಿಕ್ಷಕನೆಂದು ತಿಳಿದು ಅದರಿಂದ ಪಾಠ ಕಲಿಯುವಂತಹ ಅನುಭವಿ ಮೂರ್ತಿ ಭವ.
ಯಾವುದೇ ಪರಿಸ್ಥಿತಿ ಗಾಬರಿಯಾಗುವ ಪರಿಸ್ಥಿತಿಗೆ ಗಾಬರಿಯಾಗುವ ಬದಲು ಸ್ವಲ್ಪ ಸಮಯಕ್ಕಾಗಿ ಅದನ್ನು ಶಿಕ್ಷಕನೆಂದು ತಿಳಿಯಿರಿ. ಪರಿಸ್ಥಿತಿ ನಿಮ್ಮನ್ನು ವಿಶೇಷ ಎರಡು ಶಕ್ತಿಗಳ ಅನುಭವಿಗಳನ್ನಾಗಿ ಮಾಡುವುದು. ಒಂದು ಸಹನಶೀಲತೆ ಮತ್ತು ಇನ್ನೊಂದು ಎದುರಿಸುವಂತಹ ಶಕ್ತಿ. ಈ ಎರಡೂ ಪಾಠ ಕಲಿತಾಗ ಅನುಭವಿಯಾಗಿ ಬಿಡುವಿರಿ. ಯಾವಾಗ ಹೇಳುವಿರಿ, ನಾನು ಟ್ರಸ್ಟಿಯಾಗಿದ್ದೇನೆ, ನನ್ನದೇನೂ ಇಲ್ಲ ಎಂದು. ಅಂದ ಮೇಲೆ ಪರಿಸ್ಥಿತಿಗಳಿಗೆ ಏಕೆ ಗಾಬರಿಯಾಗುವಿರಿ? ಟ್ರಸ್ಟಿ ಎಂದರೆ ಎಲ್ಲವನ್ನೂ ತಂದೆಗೆ ಒಪ್ಪಿಸುವವರು. ಆದ್ದರಿಂದ ಏನಾಗುವುದೋ ಅದು ಒಳ್ಳೆಯದೇ ಆಗುವುದು. ಈ ಸ್ಮೃತಿಯಿಂದ ಸದಾ ನಿಶ್ಚಿಂತ ಸಮರ್ಥ ಸ್ವರೂಪದಲ್ಲಿರಿ. ಸುವಾಕ್ಯ: ಯಾರು ಯಾರ ಮಾತು ಮಧುರವಾಗಿರುತ್ತೆ ಅವರು ಎಂದೂ ಮರೆತೂ ಸಹ ಯಾರಿಗೂ ದುಃಖ ಕೊಡಲು ಸಾಧ್ಯವಿಲ್ಲ. ಒಳ್ಳೆಯದು. ಓಂ ಶಾಂತಿ.